ಹಾ.
ಬಾಲೆಲ್.
ಹೇಳ್ರಿ ಗೌಡ್ರ.
ಒಂದು ಕಿಂಗ್ ಸೈಜ್ ಸಿಗರೇಟ್ ತೊಗೊಂಬೋಗ್ ನೀ.
ಎಷ್ಟು ಸಿಗರೇಟ್ ಸತ್ರಿ ಗೌಡ್ರ?
ಒಂದು 10 ಆತಾವ ಅಟೆ.
ಕಾಜು ಪಿಸ್ತಾ ತಿನ್ರಿ ಗೌಡ್ರ, ದಮ್ಮ ಆತ್ರಿ.
ಸಿಗರೇಟಾ ಉದ್ರಿ ಕೊಡ್ತಾರ, ಕಾಜು ಪಿಸ್ತಾರ ನಿಮ್ಮ ಬಾಬಾ ಕೊಡ್ತಾನ ಉದ್ರಿ ನಡ.
ಯಾಕೋ ಅಣ್ಣ ದಿನ ಇಲ್ಲೇ ಬಂದು ಕೂಡ್ಲತ್ತಲ್ಲ?
ಏನ್ ಮಾಡ್ತೋ, ಲವ್ ಫೇಲ್ಯೂರ್ ಆದವ್ರು ಎಲ್ಲರೂ ಇಲ್ಲೇ ಬಂದು ಕೊಡ್ತಾರ.
ಹೌದಾ? ಇಲ್ಲಿ ಬಾಜು ನಿಮ್ಮ ಪಪ್ಪನ ಇಲ್ಲೇ ಕೂತಾರಣ್ಣ. ನಿಮ್ಮ ಪಪ್ಪನೂ ಲವ್ ಫೇಲ್ಯೂರ್ ಆಗ್ಯದಣ್ಣ? ಅದು ಹೋಲ್ ಬಿಡಣ್ಣ, ಹುಡುಗಿಯರಿಗೆ ಪಟಾಯಿಸೋದು ಹೆಂಗಣ್ಣ?
ಲೇ ತಮ್ಮ, ಈಗಿನ ಕಾಲದಾಗ ಹುಡುಗಿಯರ್ ಬಿಡ್ಬೇಕಂದ್ರ ಒಂದು ಕಲಾ ಇರ್ಬೇಕು, ಇಲ್ಲ 100 ಎಕರೆ ಹೊಲ ಇರ್ಬೇಕು.
ಎರಡೂ ಇರಲಿಲ್ಲ ಅಂದ್ರ?
ಪಾಲ್ ತುಕೊಂತ ಹೊಯ್ಕೋಬೇಕು ನೋಡು.
ಅಂದ್ರೆ ನೀ ದಿನ ಅದೇ ಮಾಡ್ತಾನಣ್ಣ? ಇಲ್ಲಿ ಕೂತ್.
No, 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 no.
ಯಾಕೋ ಮಾಮ ಟೆನ್ಷನ್ದಾಗಿದೆಯಲ್ಲ?
ನಾಳೆ ನಮ್ಮ ಹುಡುಗಿ ಬರ್ತಡೇ ಅದ್ಲೇ ಮಾಮ, ಏನು ಗಿಫ್ಟ್ ಕೊಡ್ಲಿ?
ರಿಂಗ್ ಕೊಡು.
ಸಣ್ಣದತ್ತಲೇ ಮಾಮ.
ಸುಮ್ MRF tyre ಕೊಡು.
ಉಲ್ಯಾ, ಪಾನಿಪುರಿ ಭಾರಿ ಟೇಸ್ಟ್ ಅವಲೇ ಅವನು.
ಯಾಕ?
ನಿನ್ನೆ ನಮ್ಮ ಹುಡುಗಿ ಇದೇ ಪ್ಲೇಟ್ನಾಗ ಪಾನಿಪುರಿ ತಿಂದಾಳ.
ಹೌದಾ? ನಿನ್ನೆ ನಿಮ್ಮ ಮನೆ ಬಾಜು ಮುದುಕನು ಇದೇ ಪ್ಲೇಟ್ನಾಗೆ ತಿಂದಾಳಲ್ಲೇ.
ಪ್ಯಾಂಟ್ ಬೇಡ ಅಣ್ಣ, ಪ್ಯಾಂಟ್ ಪಲ್ಲಿನ ಶರ್ಟ್ ತೊತೀನಿ ಅಣ್ಣ.
ಹಾಂ.
ಶರ್ಟ್ನು ಯಾಕೆ ಕಾಸಿಲ್ಲ ಅಣ್ಣ, ಶರ್ಟ್ ಪಲ್ಲಿನ ಟಿ ಶರ್ಟ್ ತೊತೀನಿ ಅಣ್ಣ.
ತೋ ತೋ.
ಟಿ ಶರ್ಟ್ ಚಲೋ ಅದ ಅಣ್ಣ, ಇರ್ಲಕ್ಕಣ್ಣ ಬರ್ತೀನಿ.
ಏ, ಟಿ ಶರ್ಟ್ ರೊಕ್ಕ ಕೊಡು.
ಟಿ ಶರ್ಟ್ ಶರ್ಟ್ ಪಲ್ಲಿನ ತೊಗೊಂಡಿನ ಅಣ್ಣ.
ಶರ್ಟ್ ರೊಕ್ಕ ಕೊಡು.
ಶರ್ಟ್ ಪ್ಯಾಂಟ್ ಪಲ್ಲಿನ ತೊಗೊಂಡಿನ ಅಣ್ಣ.
ಅರೆ, ಪ್ಯಾಂಟ್ ರೊಕ್ಕರೆ ಕೊಡಲ್ಲ.
ಪ್ಯಾಂಟ್ ನನ್ನ ಬಲ್ಲೆಲ್ಲ ಅದಲ್ಲ, ನಿಮ್ಮ ಅಂಗಡಿ ಇಟ್ಟಿನ ಅಲ್ಲಲ್ಲೇ. ಹಾಯ್ ಮಗನೇ.
ಹಾಯ್ ಪಪ್ಪ.
ಮಗ, ಈ ಬ್ಯಾಂಕ್ನವ್ರಿಗೆ ನಂಬ್ಲಕ್ಕೆ ಹೋಗ್ಬಾರ್ದು ನೋಡ್ಲೆ.
ಯಾಕೆ ಪಪ್ಪ?
ಅಲ್ಲಲ್ಲೇ ನಾ ನೋಡಿದ್ರು ಇವ್ರಿಗೆ ನಂಬಿ ಲಕ್ಷಾಂತರ ಗಟ್ಲೆ ರೊಕ್ಕ ಇವ್ರ ಬ್ಯಾಂಕ್ನಾಗ ಜಮಾ ಇಡ್ತೀನಿ. ಆದ್ರೆ ಈ ಮಕ್ಕಳು ನನ್ನ ಮ್ಯಾಗ ನಂಬಿಕೆನೇ ಇಲ್ಲ. 10 ರೂಪಾಯಿ ಪೆನ್ನಿಗೆ 10 ದಾರ ಸುತ್ತಿಗೆ ಇಡ್ತಾರೆ ಮಕ್ಕಳು.
ಹೋಲ್ ಬಿಡು ಪಪ್ಪ, ನೀ ನೋಡ್ಲಾಕ್ನು ಜರ ಹಂಗೆ ಕಾಣ್ತಿ. ಹಾಯ್ ಪಪ್ಪ.
ಹಾಯ್ ಮಗನೇ. ಮಗ, ಎಕ್ಸಾಮ್ದ ಎಷ್ಟು ಮಾರ್ಕ್ಸ್ ತೊಗೊಂಡಲ್ಲ?
ಬಸ್ಸನ್ಕಿನ 10 ಮಾರ್ಕ್ಸ್ ಕಮ್ಮಿ.
ಆ ಬಸ್ ಎರಡು ತೊಗೊಂಡಲ್ಲ?
10 ಮಾರ್ಕ್ಸ್.
ಮಾಮ, ಏನೋ ಒಂದು ತಿಂಗಳಾಯ್ತು ಕಾಲೇಜ್ ಮುಂದೆ ಬರ್ಲತ್ತಿ, ಒಂದು ಹುಡುಗಿ ನೋಡಲ್ಲ ನಿನಗ.
ಅವ್ರ ಗಂಡಸ್ರಿಗೆ ಅಷ್ಟೇ ನೋಡ್ತಾರಲ್ಲೇ.
ಏ, ಇಲ್ಲ ಬಾಲೆ. ಉಪ್ಪೇ ಇಲ್ಲ ಅಲ್ಲೇ ಇದ್ರಾಗ. ಇಲ್ಲ ನೋಡೋಣ, ಉಪ್ಪು ಏಟ್ ಬೇಕಾ ಟಾಯ್ಕೋ. ಯಾವ ಅಲ್ಲೇ ನೀ ಇನ್ನೊಂದು ಎಗ್ರೆಸ್ ಹೇಳು. ಏ, ಇನ್ನೊಂದು ಎಗ್ರೆಸ್ ಸೋಲೆ ಅಣ್ಣಗ. ಏ, ಖಾರ ಜಾಸ್ತಿ ಯಾಕಂತ ಹೇಳೋ ನೀ. ಏ, ಖಾರ ಕುಂಡ್ಯಾರಂಗ ಅಂತ ಹಾಕ್ಲೇವ್ ನೀ.
ನಮಸ್ಕಾರ ಬಸ್ಸು.
ಹಾಂ, ನಮಸ್ಕಾರ.
ಆರಾಮ್ರಿ ಅಣ್ಣ?
ಆರಾಮಿಲ್ಲ. ಯಾಕೆ ದೊಕಾನ್ ತೋರಿಸ್ತಾನ್?
ಐತೆ, ತೋಲ್ ಬಿಡು, ಬಟ್ಟಿ ತೋರ್ಸು.
ಏನು ಪ್ಲೇನ್ದಾಗ ತೋರಿಸ್ಲಿ?
ಇಲ್ಲ, ಹೆಲಿಕಾಪ್ಟರ್ದಾಗ ತೋರ್ಸು.
ಏ ಅಣ್ಣ, ಏ ಅಣ್ಣ, ಶಿವ್ಯಾರ ಹೋಗ್ಲಿ ಎದ್ದ ನಾ.
ಬೇಡ. ಏ ಶಿವ್ಯಾ,
ಕಡಿಬೇಡ ಅಣ್ಣ, ನಾ ಸಾಯ್ತೀನಿ.
ಲೇ ಸಾಯಂತದ ಏನಾಗದ ಲೇ ನಿನಗ?
ನನ್ನ ಲವ್ ಬ್ರೇಕಪ್ ಆಗ್ಯದ ಅಣ್ಣ, ನಾ ಸಾಯ್ತೀನಿ.
ಲೇ ಆಟಕ್ಕೆ ಯಾಕೆ ಚಿಂತೆ ಮಾಡ್ತಲ್ಲ? ನಮ್ಮ ಹುಡುಗಿ ತಂಗಿ ಕುಲ್ಲನೇ ಹೇಳ ಬಾ, ನಾನು ಸೆಟ್ ಮಾಡ್ಕೊಡ್ತೀನಿ, ಬಾ ಬಾ ಬಾ.
ಬಾರ ಕಂದ, ಬಾರ ಬಾರ. ಎಸ್ ಅಣ್ಣ, ಎಸ್, ಬಂದೆ ಬಂದೆ ತಾ, ತಾ.
ಸಮಾಧಾನ ಸಮಾಧಾನ ಸಮಾಧಾನ.
ಯಾರಣ್ಣ, ಯಾರು?
ಯಾರ ಅಣ್ಣ? ನೀ ಹಗ್ಗ ತುಂಬ ಹೋಗಪ್ಪ.
ಯಾರು?
ಏ ನಾವು ಸುಳ್ಳ ಮಗನ, ಲವ್ ಬ್ರೇಕಪ್ ಸಾಯ್ತಿ, ಸೂಸೈಡ್ ಮಾಡ್ಕೊತಿ ನೀ.
ಯಾಕೆ ಅಣ್ಣ, ಯಾಕೆ ಅಣ್ಣ?
ಯಾಕೆ ಸೂಸೈಡ್? ನಾನೇ ಸತ್ ಬಿಡ್ತೀನಿ.
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ.
ಹಗ್ಗ ತಂಬಲ್ಲ, ತಂಬಲ್ಲ ಹಗ್ಗ.
ಏ ಇಲ್ಲ ಅಣ್ಣ, ಇಲ್ಲ.
ಸೂಸೈಡ್ ಮಾಡ್ಕೊತೆ.
ಏ ಇಲ್ಲ ಅಣ್ಣ, ನಾ ಸಾಯಲ್ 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 ಅಣ್ಣ, ಸಾಯಲ್.
ಲೇ, ಇಲ್ಲಿ ಬಾ ಇಲ್ಲಿ.
ನಮಸ್ಕಾರ ರೀ ಗೌಡ್ರ.
ಹಾ, ನಮಸ್ಕಾರ ಲಕ್ಕ. ನಾನು ಬಿಡಿ ತೊಂಬ ಹೋಗಲ್ಲಿ.
ಬೀಡಿ ರೀ?
ಹಾ.
ತೋರಿ.
ಬೆಂಕಿ ನಿಮ್ಮ ಅಪ್ಪ ಹಚ್ತಾನೆ ನಾನು.
ಬೆಂಕಿ ನಾನೇ ಹಚ್ತೇನೆ.
ಹ್ಮ್ ಹ್ಮ್. ತಂಡೆ ಬಿಡಿ ಸೇತಂದ್ರ ಭಾರಿ ಇದು ನೋಡ್ಲಿ.
ಹೌದ್ರಿ ಮಲಕ್ರಿ, ಹೌದ್ರಿ ಹೌದ್ರಿ.
ಭಾರಿ ಮಜಾ ಅವನು.
ಹ್ಞೂ ರೀ, ಹ್ಞೂ ರೀ. ನಮಸ್ಕಾರ ರೀ ಗೌಡ್ರ.
ಹಾ, ನಮಸ್ಕಾರಪ್ಪ, ನಮಸ್ಕಾರ.
ಏನ್ರಿ ನಿಮ್ಮ ಮಗ ಒಳಗ್ ಕೂತ್ ಬೀಡಿ ಶೆಲ್ಲತನ?
ನನ್ನ ಮಗ ಬಿಡಿಸಿರ್ಲತಾನ?
ನಿಮ್ಮ ಮಗನೇ ಅಲ್ಲಿ ಒಳಗ್ ಕೂತ ನೋಡ್ರಿ ಬೀಡಿ ಶರ್ಕೋತ್.
ಎಲ್ಲೇನೋ?
ಅಲ್ಲಿ ಒಳಗ ನಡ್ರಿ, ತೋರಿಸ್ತೇನೆ ನಿಮಗ.
ಏ ಸುಮ್ಮರ್ಲೆ.
ಗೌಡ್ರ, ಇಲ್ಲಿ ಬಾಜು ನಿಮ್ಮ ಪಪ್ಪ ಬಂದಾರ್ರಿ.
ಏ ಸುಮ್ಮರ್ಲೆ, ಅಲ್ಲೆಲ್ಲಿ ಬರ್ತಾನೆ?
ಏ ಹಿಂದ್ ನೋಡ್ರಿ ಜರ. ಏನ್ ಮಾಡ್ಲತ್ತಿಲ್ಲ?
ಏನೋ ಪಾಪ, ಸುಮ್ ಕೂತೀನಿ. ಮೊಬೈಲ್ ಮೊಬೈಲ್
ಕರೆ ಹೇಳ, ಏನ್ ಮಾಡ್ಲತ್ತಿದಿ?
ಪಾಪ ಬಿಡಿ.
ನನ್ನ ಮರ್ಯಾದೆ ಕಳ್ಯಾಕ ಹುಟ್ಟಿದಿಲ್ಲ ನೀ. ಬಿಡಿ ಸತ್ತಾರನ್, ಸಿಗರೇಟ್ ಸತ್.
ಏ ಹೋಗಲ್ಲ, ಒಂದ್ ಸಿಗರೇಟ್ ತೊಂಬ ಹೋಗ ಹೋಗ.
ಏ ಗಪ್ಲೆ, ಗಪ್ ಗಪ್ ಗಪ್. ಏ ಅಪ್ಪನ ಹಚ್ಚನ್, ಅಪ್ಪನ ಹಚ್ಚನ್. ಹಾಂ, ಹಲೋ ರೀ.
ಆ ಬಸ್ಸು ಸಿಗರೇಟ್ ತಾರೋ, ಏ ಬಸ್ಸು, ಏ ಸಿಗರೇಟ್ ತಾರೋ, ಏ ಬಸ್ಸು ಬಸ್ಸು ಸಿಗರೇಟ್ ತಾರೋ, ಏ ಯಾಕಲೆ ನಗಲತ್ತಿರಲ್ಲ?
ನಿಮ್ಮ ಅಪ್ಪನ ಹಚ್ಚನ ಅಲ್ಲೇ.
ಯಾಕೆ ಹೋದೋಸ್ತ ಊರ್ ಹೊರಗೆ ಬಂದು ಕೂತಿದ್ದಿ, ಯಾಕೆ ಏನಾಯ್ತು?
ನಿನ್ನೆ ಮ್ಯಾಚ್ ಸೋತೇನಣ್ಣ.
ಅಲ್ಲ, ಅವನವನ ಮ್ಯಾಚ್ ಸೋತಿದಿ, ಯಾವ್ದಾಡಿದು?
ರಾಜಸ್ಥಾನ ಆಡೇನಣ್ಣ, 5,000 ರೂಪಾಯಿ.
ಥೂ, ಏನ್ ಪ್ಲೇಯರ್ ಅದಾವಂತ ಆಡ್ತು ಅದು. ಆಡಂಗಿತ್ತಂದ್ರ ನಮ್ಮಂಗ ಆಡ್ಬೇಕು. RCB team ಒಂದ್ ಎಬಿಡಿ ಇರ್ಬೇಕು, ಒಂದ್ ವಿರಾಟ್ ಕೊಹ್ಲಿ ಇರ್ಬೇಕು, ಇಲ್ಲಾಂದ್ರೆ ಟೀಮೇ ಅಲ್ಲದು. ಹೋಗಿ ಒಂದ್ ಸಣ್ಣ ಹುಡುಗರು ಆಡಿದಲ್ವ ಬೆಟ್ಟಿಂಗ, ಎಷ್ಟ್ ಆಡಿದೆ?
ಐದಣ್ಣ.
ಐದಾ? ನಾನು 10 ಆಡಿನೋ ನೀನ.
ಅಣ್ಣ, 10,000 ಆಡಿದ್ದಿ.
ಹೋಗುವ ನೀನು, 10 ರೂಪಾಯಿ ಆಡಿನಿ. ನನಗೆ ತಿಲ್ಲಕ್ 10 ರೂಪಾಯಿ ಅಲ್ಲ, 10 ರೂಪಾಯಿ ಆಡ. ಎಲ್ಲಿಂದ ಬಂದು ನೀನ ಇವ? ಲೇ ಲೋಗಂಬ, ಲೇ ಲೋಗಂಬ, ಲಾರಿ ಬದಂತಲೇ ಹೋಗ್ಬರಂಬ.
ಎಲ್ಲೆಲ್ಲೇ ಯಾಲಾರಿ ಏನು?
ಏ ಇಲ್ಲಿ ಉಳ್ಳಾಗಡ್ಡಿ ಲಾರಿ ಬದಂತಲೇ, ಅಲ್ಲ ಉಳ್ಳಾಗಡ್ಡಿ ತೊಗೊಂಡು ಮನೆಗೆ ಹೋಗ್ ಮಡಿ.
ಲೇ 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 ಲೇ, ಅಂಥವೆಲ್ಲ ಮಾಡಬಾರ್ದಲೇ, ಒಳ್ಳೇದಲ್ಲ. ಮಂದಿ ಹೊಟ್ಟಿ ಮ್ಯಾಗ ಹೊಡೋದಕ್ಕೆ ನಾವು ಬದುಕ್ಲಕ್ ಹೋಗ್ಬಾರ್ದು, ಅವೆಲ್ಲ ಶಾಶ್ವತ ಅಲ್ಲ.
ನಾನು ನೀವು ಒಂದೇ ಸಾಲ ಕಲ್ತೀವಲ್ಲೇ, ನನಗೆ ಕಲ್ಸಾರ ನಿನಗೆ ಮಾಸ್ತರ್ ಕಲಿಸ್ಯಾನ ನಾವೆಲ್ಲ. ಸಂಗೀತ ಮೇಡಮ್ ಸತ್ಲಾ? ಏ ಓಲ್ ಬಿಡು, ಓಲ್ ಬಿಡು, ಓಲ್ ಬಿಡು. ಅಂದಂಗ ಇತ್ತಿತ್ಲಾಗ ಯಾಕ ಹೊರಗೆ ಬರ್ಲಾಗಿದಲ್ಲೋ ಮನಿ ಬಿಟ್ಟು?
ಏನ್ ಮಾಡ್ತಲೆ ಹೆಂಡತಿ ಕಿರಿಕಿರಿ.
ಹೌದ್ಲೇ, ಏನ್ ನೆನಪತ್ ನನಗ. ಯಾಕ್ಲೆ ನೀನ್ ಹೆಂಡ್ತಿ ಯಾವಾಗ್ಲೂ ಇಟ್ಟಿಟ ಮಾರಿ ಮಾಡಿರ್ತಾಳ?
ಏನಿಲ್ಲ, ಒಂದಿನ ಕುಡ್ದು ನಶದಾಗಲ್ಲ ನೀ ಕೋಪದಾಗ ಭಾಳ ಸುಂದರವಾಗಿ ಕಾಣ್ತೆ ಅಂತ ಹೇಳ್ಬಿಟ್ಟಿನಿ. ಅವತ್ತು ನಿಂತ ಇಟ್ಟಿಟೆ ಮಾರಿ ಮಾಡಿ ಕೂಡ್ಲತ್ತಾಳಕಿ.
ಅಣ್ಣ, ಇಲ್ಲಿ ಶಾಂತನಗರಲ್ಲಿ ಬರ್ತಾಣ.
ಅಣ್ಣ, ನನಗೂ ಗೊತ್ತಿಲ್ಲ ಅಣ್ಣ, ನಾ ಇವ್ರಿಗೆ ಹೊಸಬನಿ. ಅಲ್ಲಿ ನಮ್ಮ ಅಣ್ಣಾರ್ ಕೂತಾರ ನೋಡಿ, ಕೇಳ ಅವ್ರಿಗೆ.
ಅಲ್ಲಿ ಏ ಅಣ್ಣ, ಇಲ್ಲಿ ಶಾಂತನಗರಲ್ಲಿ ಬರ್ತಾರೆ.
ಅಣ್ಣ, ಇಲ್ಲಿ ಶಾಂತನಗರ್ ಎಲ್ಲೂ ಬರಲ್ಲ, ನೀನೇ ಅಲ್ಲಿ ಹೋಗ್ಬೇಕಣ್ಣ.
ಅಣ್ಣ, ಹಿಂಗೆ ಸ್ಟ್ರೇಟ್ ಹೋದ್ರೆ ಶಾಂತನಗರ್ ಬರ್ತಲ್ರಿ.
ಅಣ್ಣ, ನೀ ಹಿಂಗೆ ಸ್ಟ್ರೇಟ್ ಹೋದಂದ್ರಲ್ಲ ನಿನ್ ಕೈ ಬೇನೆ ಬರ್ತಾಣ. ಏಯ್, ಶಾಂತನಗರ್ಗೆ ಯಾಕೆ ಹೊಂಟಿದಿ?
ನಿಮ್ಮ ಆಯಿಲ್ ಏನು ಇಡ್ಲಿಕ್ಕೆ ಹೊಂಟೀನಿ.
Hi moms.
Hi.
ಎಲ್ಲೇ ಮಾಮ, ಒಂದು ಹೊಟ್ಟೆ ನೀರಿನ ಟ್ಯಾಂಕ್ ಇದ್ದಂಗ ಅದಲ್ಲ.
ಹಂಗೆ ಕೆಳಗೋ ನಡ ಸಿಗ್ತದ ನೋಡು.